ನಮಸ್ಕಾರ ಎಲ್ಲರಿಗೂ. ಬರೀ ಇವತ್ತಿನ ವಿಡಿಯೋ ಒಳಗೆ ನಿಮ್ಗೆ ಭಾಳ ಅಂದ್ರೆ ಭಾಳ ಸಿಂಪಲ್ ಆಗಿರೋಂಥ, ಹಂಗೆ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರೋಂಥ ಒಂದು ಟೊಮ್ಯಾಟೊ ರಸಮ್ನ ಮಾಡಿ ತೋರಿಸ್ತೇನೆ ರೀ. ಇದನ್ನೇನ್ರಿ ನೀವು ಈ ಚಳಿಗಾಲದೊಳಗೆ ಒಂದು ಸಲ ಮಾಡಿದ್ರಿ ಅಂದ್ರೆ ಮತ್ತೆ ಮತ್ತೆ ಇದನ್ನ ಮಾಡ್ಕೊತೀರಿ, ಯಾಕಂದ್ರೆ ಇದ್ರ ಟೇಸ್ಟ್ ಅಷ್ಟು ಭಾಳ ಭಾರಿ ಐತ್ರಿ. ಇದನ್ನು ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಮೊದಲಿಗೆ ಇಲ್ಲಿ ಪಾತ್ರೆ ಒಳಗೆ ನಾನು ಒಂದು 2 ಗ್ಲಾಸ್ ಆಗುವಷ್ಟು ನೀರನ್ನ ಬಿಸಿ ಮಾಡೋಕೆ ಇಟ್ಟೇನಿ ರೀ. ಈಗ ಇದಕ್ಕೆ ಒಂದು 2 ಟೊಮೆಟೊ ಹಾಕೇನಿ ರೀ. ಹಂಗೆ ಒಂದು ಸಣ್ಣ ಲಿಂಬೆ ಹಣ್ಣಿನ ಗಾತ್ರದ ಹುಣಸೆ ಹಣ್ಣನ್ನು ಹಾಕ್ಕೊಂಡೇನಿ ರೀ. ಈಗ ಇದನ್ನು ಒಂದು 5-10 ನಿಮಿಷ ಕುದಿಸ್ಕೊಳ್ಬೇಕಾಗ್ತೈತೆ ರೀ, ಟೊಮೆಟೊ ಎಲ್ಲ ಸಾಫ್ಟ್ ಆಗೋವರೆಗೆ. ಇದು ಕುದಿ ಅಷ್ಟರೊಳಗೆ ಒಂದು ಮಸಾಲೆ ರೆಡಿ ಮಾಡ್ಕೊಣ. 1 ಟೀ ಸ್ಪೂನ್ ಆಗುವಷ್ಟು ಕಾಳು ಮೆಣಸು ಹಾಕ್ಕೊಳಣ್ರಿ. ಹಂಗೆ 1 ಟೀ ಸ್ಪೂನ್ ಆಗುವಷ್ಟು ಧನಿಯಾ ಹಾಕ್ಕೊಳಣ್ರಿ. 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಳಣ ನೋಡಿರಿ. ಹಂಗೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳು, ಒಂದು 3 ಒಣ ಮೆಣಸಿನ್ಕಾಯಿನ ಹಾಕ್ಕೊಳಣ್ರಿ. ಇದನ್ನು ಲೋ ಫ್ಲೇಮ್ ಒಳಗೆ ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ಬೇಕಾಗ್ತೈತೆ ರೀ. ಇದನ್ನು ಡ್ರೈ ಫ್ರೈ ಮಾಡ್ಕೊಳತ್ತೇನೆ ನೋಡಿರಿ. ಈಗ ನೋಡಿರಿ ಇದೆಲ್ಲನೂ ಫ್ರೈ ಆಗೈತಿ ಚಂದಂಗೆ. ಇದು ತಣ್ಣಗಾಗಕ್ಕೆ ಬಿಟ್ಟೇನಿ ರೀ. ಈಗ ನೋಡಿರಿ ಟೊಮ್ಯಾಟೊನೂ ಎಲ್ಲ ಸಾಫ್ಟ್ ಆಗ್ಯಾವ. ಗ್ಯಾಸ್ನ ಆಫ್ ಮಾಡ್ಕೊಂಡೇನಿ. ಈಗ ನೋಡಿರಿ ಇದು ಮಸಾಲೆ ಎಲ್ಲ ತಣ್ಣಗಾಗೈತಿ. ಇದನ್ನು ಮಿಕ್ಸಿ ಒಳಗೆ ಹಾಕ್ಕೊಂಡು ಈ ರೀತಿಯಾಗಿ ಪೌಡ್ರ್ ಮಾಡ್ಕೊಳ್ಬೇಕ್ರಿ. ನೋಡಿರಿ ಪೌಡ್ರ್ ಇಷ್ಟ ಆದ್ರೆ ಸಾಕ್ರಿ. ಈಗ ಇದನ್ನು ಟೊಮ್ಯಾಟೊ ಎಲ್ಲ ತಣ್ಣಗಾಗೈತೆ ನೋಡಿರಿ ಈ ಕಡೆ. ಈಗ ಇದನ್ನು ನಾನು ಸಿಪ್ಪೆ ಎಲ್ಲ ತಕ್ಕೊಳತ್ತೇನೆ. ಒಂದು ಬೌಲ್ ಒಳಗೆ ತೆಗೆದು ಫಸ್ಟಿಗೆ ಹಾಕ್ಕೊಳ್ಬೇಕಾಗ್ತೈತೆ ರೀ. ಈಗ ನೋಡಿರಿ ಇದೆಲ್ಲ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಈಗ ಇದನ್ನು ಒಂದು ಸ್ಮ್ಯಾಶರಿಂದ ಸ್ಮ್ಯಾಶ್ ಮಾಡ್ಕೊಳತ್ತೇನೆ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಹಂಗೆ ಚಾನಲ್ ಯಾರೆಲ್ಲ ಹೊಸದಾಗಿ ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿರಿ. ನಿಮ್ಮ ಜೊತೆ ಮತ್ತೆ ಇದೇ ರೀತಿ ಒಳ್ಳೊಳ್ಳೆ ರೆಸಿಪಿಗಳನ್ನ ಶೇರ್ ಮಾಡ್ತಾ ಇರ್ತೇನೆ. ಈಗ ನೋಡಿರಿ ಈ ಕಡೆ ಎಲ್ಲ ಟೊಮ್ಯಾಟೊ ಸ್ಮ್ಯಾಶ್ ಆಗತ್ತೆ. ಈಗ ಇದಕ್ಕೆ ಟೊಮ್ಯಾಟೊ ಏನು ಬೇಯಿಸ್ಕೊಳಕ್ಕೆ ನೀರು ಹಾಕ್ಕೊಂಡಿದ್ವಲ್ಲ ರೀ, ಅದನ್ನು ಈ ಬೌಲ್ ಒಳಗೆ ಹಾಕ್ಕೊಳತ್ತೇನೆ ರೀ. ಈಗ ಇದನ್ನು ಒಂದು ಜರಡಿ ಇಟ್ಕೊಂಡು ನೀರನ್ನ ಸೋಸ್ಕೊಳ್ಬೇಕು ನೋಡಿರಿ. ಯಾಕಂದ್ರೆ ಟೊಮ್ಯಾಟೊ ಬೀಜ ಹುಣಸೆ ಅನ್ನೋದು ಎಲ್ಲ ಇರ್ತೈತಲ್ಲ, ಅದು ಸಪ್ರೇಟ್ ಆಗ್ತೈತೆ ರೀ. ಈಗ ನೋಡಿರಿ ಇದನ್ನೆಲ್ಲನೂ ಈ ರೀತಿಯಾಗಿ ಸೋಸಿ ಇಟ್ಕೊಂಡನ್ರಿ. ಈ ಕಡೆ ಒಗ್ಗರಣೆ ಮಾಡ್ಕೊಂಡ್ರಿ. ಈ ಕಡೆ ಒಂದು ಪಾತ್ರೆ ಒಳಗೆ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡನಿ. ಎಣ್ಣೆ ಸ್ವಲ್ಪ ಕಾದ್ಮೇಲೆ ಇದಕ್ಕೆ ಒಂದು ಒಣ ಮೆಣ್ಸಿನ್ಕಾಯಿ ಹಾಕ್ಕೊಂಡನ್ರಿ. ಹಂಗೆ ಒಂದು ಕರಿಬೇವು ಕಡ್ಡಿ ಹಾಕ್ಕೊಂಡನ್ ನೋಡಿರಿ. 8ರಿಂದ 10 ಬೆಳ್ಳುಳ್ಳಿ ಹೆಸರನ್ನ ಕ್ರಷ್ ಮಾಡಿ ಇಟ್ಕೊಂಡಿದ್ನೆ, ಅದನ್ನು ಹಾಕ್ಕೊಂಡನ್ರಿ. ಈಗ ನೋಡಿರಿ ಇದನ್ನು ಚೆಂದಂಗೆ ಫ್ರೈ ಮಾಡ್ಕೊಳ್ಬೇಕ್ರಿ. ಈಗ ನೋಡಿರಿ ಬೆಳ್ಳುಳ್ಳಿ ಎಲ್ಲ ಚೆಂದಂಗೆ ಫ್ರೈ ಆಗೈತಿ. ಇದಕ್ಕೆ ಒಂದು ಚಿಟಿಕೆ ಆಗುವಷ್ಟು ಹಿಂಗೆ ಹಾಕ್ಕೊಳತ್ತೇನೆ ರೀ. ಹಂಗೆ ಒಂದು 1/4 ಚಮಚ ಆಗುವಷ್ಟು ಅರ್ಶಿಣ ಪುಡಿ, ಹಂಗೆ ಏನು ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ರೀ ಅದನ್ನು ಇದಕ್ಕೆ ಹಾಕ್ಕೊಳತ್ತೇನೆ. ಈ ಪೌಡ್ರನ್ನ ನೀವು ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡಿ ಬೇಕಂದ್ರೆ ಸ್ಟೋರ್ ಮಾಡ್ಕೊಳ್ಬೋದು ರೀ ಒಂದು ಏರ್ಟೈಟ್ ಬಾಕ್ಸ್ ಒಳಗೆ. ಈಗ ನೋಡಿರಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳತ್ತೇನೆ. ನೋಡ್ಬೋದು ರೀ ಎಲ್ಲಾನು ಮಸಾಲೆ ಫ್ರೈ ಆಗೈತಿ. ಇದಕ್ಕೆ ಈಗೇನು ಟೊಮ್ಯಾಟೊ ನೀರೇನು ಸಪ್ರೇಟಾಗಿ ಬಸದಿಟ್ಕೊಂಡಿದ್ವಲ್ಲ ರೀ, ಅದನ್ನು ಹಾಕ್ಕೊಳತ್ತೇನೆ. ಈಗ ನೋಡಿರಿ ರುಚಿಗೆ ತಕ್ಕಷ್ಟು ಇದಕ್ಕೆ ಉಪ್ಪು ಹಾಕ್ಕೊಳತ್ತೇನೆ.
ಈಗ ನೋಡಿರಿ, ಇದೆಲ್ಲನೂ ಚೆನ್ನಾಗಿ ಕುದಿ ಬಂದೈತಿ. ಇದಕ್ಕೆ ನಾನು ಸ್ವಲ್ಪ ಅಂದ್ರೆ ಸ್ವಲ್ಪ ಬೆಲ್ಲ ಹಾಕ್ಕೊಳತ್ತನ್ರಿ. ಬೆಲ್ಲ ಟೋಟಲಿ ಆಪ್ಷನಲ್ ಐತಿ, ಇಷ್ಟ ಇದ್ರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು ರೀ. ಈಗ ನೋಡಿರಿ, ಇದನ್ನ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸಿದ್ರೆ ಭಾಳ ಅಂದ್ರೆ ಭಾಳ ಭಾರಿಯಾಗಿರುವಂಥ ಟೊಮೆಟೊ ರಸಮ್ ರೆಡಿ ಆಗ್ತೈತೆ ರೀ. ಈ ಚಳಿಗಾಲಕ್ಕೆ ಹೇಳಿ ಮಾಡಿಸಿರುವಂಥ ಟೊಮೆಟೊ ರಸಮ್ ರೆಡಿ ಆಗೈತೆ ನೋಡಿರಿ. ಇದನ್ನು ನಾವು ಬಿಸಿ ಬಿಸಿ ಅನ್ನಕ್ಕರೆ ಹಾಕ್ಕೊಂಡು ತಿನ್ನಿರಿ, ಇಲ್ಲ ಅಂದ್ರೆ ಸೂಪ್ ರೀತಿ ಇದನ್ನು ಒಂದು ಬೌಲ್ ಒಳಗೆ ಹಾಕ್ಕೊಂಡು ಎಂಜಾಯ್ ಮಾಡ್ಬೋದು ರೀ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ ಜೊತೆನೇ ಇದನ್ನು ಶೇರ್ ಮಾಡಿಕೊಡ್ರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಒಳಗೆ. Thank you so much for watching.